Hello friends, welcome to Geetha Samsara Santhe. ಮೊಸರಿನೊಂದಿಗೆ ಎರಡು ಪದಾರ್ಥವನ್ನು ಸೇರಿಸಿ ನೋಡಿ, ಮುಖ ಎಷ್ಟೇ ಡಲ್ ಆಗಿರಲಿ, ಮುಖದಲ್ಲಿ ಎಷ್ಟೇ ಕಪ್ಪು ಕಲೆಗಳಿರಲಿ, ಡಾರ್ಕ್ ಸ್ಪಾಟ್ಸ್ಗಳಿರಲಿ, ಪಿಂಪಲ್ ಮಾರ್ಕ್ಸ್ ಇರಲಿ, ಸೂರ್ಯನ ಬಿಸಿಲಿನಿಂದ ನಿಮ್ಮ ಮುಖ ಕಪ್ಪಾಗಿದ್ರೆ, ಅಂದರೆ ನೀವೆಲ್ಲರೂ ಹೊರಗಡೆ ಟೂರ್ ಹೋಗಿದ್ರೆ, ಮಾರ್ಕೆಟಿಗೆ ಹೋಗಿ ಬಂದರೆ ಮುಖ ಕಪ್ಪಾಗಿರುತ್ತಲ್ಲ, ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಮುಖದಲ್ಲಿ ಯಾವುದೇ ರೀತಿಯ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಇದ್ದರೆ ಕಡಿಮೆ ಮಾಡುತ್ತೆ. ಓಪನ್ ಪೋರ್ಸ್ ಇದ್ದರೂ ಕ್ಲಿಯರ್ ಆಗುತ್ತೆ. ಜೊತೆಗೆ ಮುಖದಲ್ಲಿ ಯಾವುದೇ ರೀತಿಯ ಮುಖದಲ್ಲಿ ಫೈನ್ ಲೈನ್ಸ್ ಆಗಿದ್ರೆ, ಮುಖ ಸುಕ್ಕಾಗ್ತಾ ಇದ್ರೆ, ಮುಖದಲ್ಲಿ ರಿಂಕಲ್ಸ್ ಆಗಿದ್ರೆ, ಇಲ್ಲ ಮುಖ ಜೋತ್ ಬಿದ್ದಿದ್ರು ಕೂಡ ಅದನ್ನೆಲ್ಲ ಟೈಟ್ ಮಾಡುತ್ತೆ. ಮುಖವನ್ನು ಶೈನಿಂಗ್ ಆಗಿ ಗ್ಲೋಯಿಂಗ್ ಆಗುವ ಹಾಗೆ ಮಾಡುತ್ತೆ. ಮುಖವನ್ನು ನ್ಯಾಚುರಲ್ ಆಗಿ ಬೆಳ್ಳಗೆ ಮಾಡುವಂಥ ಗುಣ ಇವತ್ತಿನ ಮನೆ ಮದ್ದಿಗಿದೆ. ಹಾಗಾದರೆ ಬನ್ನಿ, ತುಂಬಾ ಮ್ಯಾಜಿಕಲ್ ಆಗಿ ಸೂಪರ್ ಫಾಸ್ಟ್ ಆಗಿ ರಿಸಲ್ಟ್ ಕೊಡುವಂತಹ ಮನೆ ಮದ್ದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ನಾನಿಲ್ಲಿ ಒಂದು ಬೌಲನ್ನು ತಗೊಂಡಿದ್ದೀನಿ. ಇದಕ್ಕೆ ಮೊಸರನ್ನು ಸೇರಿಸೋಣ. ಆದಷ್ಟು ನಾವು ಮನೇಲೇ ತಯಾರಿಸಿದಂಥ ಮೊಸರನ್ನ ತಗೊಳ್ಳೋದು ತುಂಬಾ ಒಳ್ಳೆಯದು. ನೋಡಿ, ಮೊಸರಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ. ನಾನಿಲ್ಲಿ 2ರಿಂದ 3 ಸ್ಪೂನ್ ಮೊಸರು ತೊಗೊಳ್ತಾ ಇದ್ದೀನಿ. ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಸಿಡ್ ಇದೆ. ಇದು ನಮ್ಮ ಸ್ಕಿನ್ನನ್ನು ನ್ಯಾಚುರಲ್ ಆಗಿ ಬ್ಲೀಚಿಂಗ್ ಮಾಡುತ್ತೆ, ಜೊತೆಗೆ ಸ್ಕಿನ್ನನ್ನು ಎಕ್ಸ್ಫೋಲಿಯೇಟ್ ಮಾಡುತ್ತೆ. ನಮ್ಮ ಮುಖದಲ್ಲಿ dead skin cells, impurities, dirt ಮತ್ತು ನಮ್ಮ ಮುಖದಲ್ಲಿ ಯಾವುದೇ ರೀತಿಯ ಕೊಳೆ ಫಾರ್ಮೇಷನ್ ಆಗಿದ್ರೂ ಕೂಡ ಅದನ್ನೆಲ್ಲ ತೆಗೆಯುತ್ತೆ. ಜೊತೆಗೆ ನಮ್ಮ ಸ್ಕಿನ್ನನ್ನು ನರಿಶ್ ಮಾಡಲಿಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಈ ಮೊಸರಿಗೆ ನಾವಿವಾಗ ಒಂದೆರಡು ಹನಿ ಲಿಂಬೆಹಣ್ಣಿನ ರಸವನ್ನು ಆ್ಯಡ್ ಮಾಡೋಣ. ಒಂದು ವೇಳೆ ನಿಮ್ಮ ಸ್ಕಿನ್ ಸೆನ್ಸಿಟಿವ್ ಅಲ್ಲ ಅಂತ ಅಂದರೆ ಅರ್ಧ ಹೋಳು ಲಿಂಬೆಹಣ್ಣಿನ ರಸವನ್ನು ಇದಕ್ಕೆ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾರಿಗೆ ತುಂಬಾ ಸೆನ್ಸಿಟಿವ್ ಸ್ಕಿನ್ ಇದೆ ಅನ್ನೋರು ಒಂದೆರಡು ಹನಿ ಹಾಕ್ಕೊಳ್ಳಿ, ಪರವಾಗಿಲ್ಲ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಒಂದು ವೇಳೆ ನಿಮ್ಮ ಸ್ಕಿನ್ನು ಸೆನ್ಸಿಟಿವ್ ಅಲ್ಲ ಅಂದರೆ ನಿಮಗೆ ಬಂಪರ್ ಲಾಟ್ರಿ ಹೊಡೆದ ಹಾಗೆ ತುಂಬ ಒಳ್ಳೆ ಚೆನ್ನಾಗಿ ವರ್ಕ್ ಆಗುತ್ತೆ.
ಇವಾಗ ನಾವು.
ಈ ಎರಡು ಪದಾರ್ಥಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಎರಡು ಪದಾರ್ಥಗಳು ಸೇರಿದರೆ ನಮ್ಮ ಸ್ಕಿನ್ನಿಗೆ ಒಂದು ಒಳ್ಳೆ ಬ್ಲೀಚಿಂಗ್ ಏಜೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಸ್ಕಿನ್ನನ್ನು ಅಪ್ಪರ್ ಲೇಯರ್ ಇರುತ್ತಲ್ಲ, ಅಲ್ಲಿರುವಂಥ ಎಲ್ಲ ಸಮಸ್ಯೆನೂ ಅಂದರೆ ಪ್ರಾಬ್ಲಮ್ಸ್ ಏನೇ ಆಗಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಅದಲ್ಲದೆ ನಮ್ಮ ಸ್ಕಿನ್ನನ್ನು ಫ್ರೆಶ್ ಆಗಿ ಹೈಡ್ರೇಟ್ ಇರುವ ಹಾಗೆ ಮಾಡುತ್ತೆ, ಸ್ಕಿನ್ನನ್ನು ಸಾಫ್ಟ್ ಆಗುವ ಹಾಗೆ ಮಾಡುತ್ತೆ. ನೆಕ್ಸ್ಟ್ ನಾವು ಈ ಮೊಸರಿಗೆ ಸೇರಿಸಲಿಕ್ಕೆ ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ತಗೊಳ್ಳೋಣ. ಈ ವಿಟಮಿನ್ ಇ ಟ್ಯಾಬ್ಲೆಟ್ಸ್ ನಮ್ಮ ಸ್ಕಿನ್ ಯಾವುದೇ ರೀತಿಯಿಂದ ಡ್ಯಾಮೇಜ್ ಆಗಿದ್ರೂ ಕೂಡ ಅದನ್ನು ಸರಿ ಮಾಡುವಂಥ ಗುಣವನ್ನು ಹೊಂದಿದೆ. ನಮ್ಮ ಸ್ಕಿನ್ ಹೆಲ್ದಿ ಆಗಿರಲಿಕ್ಕೆ ಬೇಕಾದಂಥ ಕೊಲಾಜಿನ್ ಪ್ರೊಡಕ್ಷನನ್ನು ಇದು ಸರಿ ಮಾಡುತ್ತೆ. ಇದರಿಂದ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಮಾಯ್ಶ್ಚರ್ ಆಗುತ್ತೆ. ಅದ್ರ ಜೊತೆಗೆ ಕ್ಲಿಯರ್ ಆದಂಥ, ಕ್ಲೀನ್ ಆದಂಥ ಸ್ಕಿನ್ ಆಗಲಿಕ್ಕೆ ಇದು ಕಾರಣ ಆಗುತ್ತೆ. ಹಾಗಾಗಿ ನಾನಿಲ್ಲಿ 2 ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಆಯಿಲ್ ಸ್ಕಿನ್ ಅವರಿಗೆ ಪ್ರಾಬ್ಲಮ್ ಅನಿಸ್ತಾ ಇರ್ಬೋದು, ಯಾಕಂದರೆ ಅಪ್ಪ ಈ ಮೊಸರು, ಈ ವಿಟಮಿನ್ ಇ ಟ್ಯಾಬ್ಲೆಟ್ಸ್ ಎಲ್ಲ ಹಾಕಿದರೆ ನಮ್ಮ ಸ್ಕಿನ್ ಮುಗೀತು ಅಂತ ಹೇಳಿ. ಅದಕ್ಕೆ ನಾನು ಹೇಳಿದ್ದು ಆಯಿಲ್ ಸ್ಕಿನ್ ಇರೋರು ಲಿಂಬೆಹಣ್ಣನ್ನು ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಇವಾಗ ನಾವು ಈ ಮೂರು ಪದಾರ್ಥಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಫ್ರೆಂಡ್ಸ್, ಇವಾಗ ನಿಮ್ಗೆ ಗೊತ್ತಾಗ್ತಾ ಇದೆಯಲ್ಲ, ನಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಆದರೂ ಕೂಡ ನ್ಯಾಚುರಲ್ ಆಗಿ ನಾವು ಹೇಗೆ ರಿಪೇರಿ ಮಾಡ್ಕೊಳ್ಬೋದು, ಹೇಗೆ ಕ್ಯೂರ್ ಮಾಡ್ಕೊಳ್ಬೋದು, ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಆಗಿ ಶೈನಿಂಗ್ ಆಗಿ ಮಾಡ್ಕೊಳ್ಬೋದು ಅಂಥೇಳಿ. ಇವಾಗ ಸೂಪರ್ ಆಗಿರುವಂಥ ಒಂದು ಪ್ಯಾಕ್ ರೆಡಿ ಆಯಿತು. ನೆಕ್ಸ್ಟು ಈ ಪ್ಯಾಕನ್ನು ನಾವು ಅಪ್ಲೈ ಮಾಡೋಕ್ಕಿಂತ ಮೊದಲು ನಮ್ಮ ಡಲ್ಲಾದಂಥ ಸಮಸ್ಯೆ ಇರುವಂಥ ಸ್ಕಿನ್ನನ್ನು ಫಸ್ಟು ನಾವು ತಯಾರಿ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಒಂದು ಸ್ಕ್ರಬ್ಬರನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ಕ್ರಬ್ಬರನ್ನು ತಯಾರಿ ಮಾಡ್ಕೊಳ್ಳೋಣ. ನೋಡಿ, ಈ ಅಕ್ಕಿ ಹಿಟ್ಟು ಯಾಕೆ ತೊಗೊಳ್ತಾ ಇದ್ದೀವಿ ಅಂದರೆ ನಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಡೆಡ್ ಸೆಲ್ಸ್ ಇದ್ದರೆ ಅದನ್ನೆಲ್ಲ ರಿಮೂವ್ ಮಾಡುತ್ತೆ. ಅದ್ರ ಜೊತೆಗೆ ಜೇನುತುಪ್ಪ ಕೂಡ ನಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಡ್ಯಾಮೇಜ್ ಆಗಿದ್ರೂ ಕೂಡ ಅದನ್ನೆಲ್ಲ ಕ್ಯೂರ್ ಮಾಡುವಂಥ ಗುಣವನ್ನು ಹೊಂದಿದೆ. ಅಂದರೆ ಸನ್ ಬರ್ನ್ ಆಗಿದ್ರೂ ಕೂಡ ಆ ಬರ್ನ್ ಆಗಿರುವಂಥ ಪ್ರದೇಶದಲ್ಲಿ ಒಂದು ಟ್ರೀಟ್ಮೆಂಟ್ ಆದಂಗೆ ಆಗುತ್ತೆ, ಕೂಲಿಂಗ್ ಎಫೆಕ್ಟನ್ನು ಕೊಡುತ್ತೆ. ಹಾಗಾಗಿ ಈ ಎರಡು ಪದಾರ್ಥಗಳು ತುಂಬಾ ಒಳ್ಳೆ ಸ್ಕ್ರಬ್ಬರ್ ಅಂತ ಹೇಳ್ಬೋದು ನಮ್ಮ ಫೇಸಿಗೆ. ಇವಾಗ ಬರೀ ಜೇನುತುಪ್ಪದಿಂದನೇ ನಾವು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಆದಷ್ಟು ನಾವು ಪ್ಯೂರ್ ಆದಂಥ ಜೇನುತುಪ್ಪ ಬಳಸಿದರೆ ನಮ್ಮ ಫೇಸಿಗೆ ತುಂಬಾ ಒಳ್ಳೆಯದು. ಇದರಿಂದ ನಾವು ಒಳ್ಳೆ ರಿಸಲ್ಟನ್ನು ಪಡಿಬೋದು. ಜೇನುತುಪ್ಪವಂತೂ ಪ್ರಕೃತಿಯಲ್ಲಿ ಎಲ್ಲ ಹೂಗಳಿಂದ ಸಿಗುವಂಥ ಒಂದು ಅದ್ಭುತವಾದಂಥ ಪದಾರ್ಥ ಆಗಿದೆ. ಹಾಗಾಗಿ ನಮ್ಮ ಸ್ಕಿನ್ ಯಾವುದೇ ರೀತಿಯಿಂದ ಡ್ಯಾಮೇಜ್ ಆಗಿದ್ರೂ ಅದಕ್ಕೆ ಇದು ಮೆಡಿಸನ್ ಆಗಿ ವರ್ಕ್ ಆಗುತ್ತೆ. ಜೊತೆಗೆ ಸ್ಕಿನ್ನನ್ನು ಬ್ಲೀಚಿಂಗ್ ಮಾಡಿ ಸ್ಕಿನ್ನನ್ನು ವೈಟಾಗಿ ಶೈನಿಂಗ್ ಆಗು ಮಾಡಲಿಕ್ಕೆ ಜೇನುತುಪ್ಪ ತುಂಬಾ ಒಳ್ಳೆಯದು. ಇವಾಗ ಸ್ಕ್ರಬ್ಬರ್ ತಯಾರಾಯ್ತಲ್ವ? ಇದನ್ನು ನೋಡಿ, ನಮ್ಮ ಫೇಸನ್ನು ಫಸ್ಟು ನೀವು ತಣ್ಣೀರಿನಿಂದ ವಾಶ್ ಮಾಡ್ಕೊಂಡು ಬನ್ನಿ ನೀಟಾಗಿ. ಆಮೇಲೆ ಈ ಸ್ಕ್ರಬ್ಬರನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಬೇಕು. ಇದು ಫಸ್ಟ್ ಸ್ಟೆಪ್ಪು. ಅಂದರೆ ನಮ್ಮ ಮುಖದಲ್ಲಿರುವ ಡೆಡ್ ಸೆಲ್ಸ್ ರಿಮೂವ್ ಮಾಡಲಿಕ್ಕೆ ಇದು ತುಂಬಾ ಒಳ್ಳೆಯದು. ನಾವು ಆ ಪ್ಯಾಕನ್ನು ಹಾಕ್ಕೊಳ್ಬೇಕಾದ್ರೆ ಸ್ವಲ್ಪ ಮುಖವನ್ನು ಸ್ಕ್ರಬ್ ಮಾಡೋಣ. ಯಾವುದೇ ರೀತಿಯ ಡೆಡ್ ಸೆಲ್ಸ್ ಇದ್ದರೂ ಕೂಡ ಅದು ರಿಮೂವ್ ಆದರೆ ನ್ಯೂ ಸೆಲ್ಸ್ ರೆಜ್ಯುನೇಟ್ ಆಗಲಿಕ್ಕೆ ಇದು ತುಂಬಾ ಒಳ್ಳೆಯದು. ಹಾಗಾಗಿ ಜೇನುತುಪ್ಪವನ್ನು ನೀಟಾಗಿ ನಮ್ಮ ಫೇಸಿಗೆ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಲೈಟಾಗಿ ನಾವು ನಮ್ಮ ಎರಡೂ ಬೆರಳುಗಳಿಂದ ನೋಡಿ ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಬೇಕು ನೀವು. ನೋಡಿ ಈ ರೀತಿ ನೋಡಿ. ಇವಾಗ ನೀವು ನೋಡ್ತಿದ್ರಲ್ಲ ನನ್ನ ಫೇಸ್ ಎಷ್ಟು ಡಲ್ ಆಗಿದೆ ಅಂತೇಳಿ. ಈ ಸ್ಕ್ರಬ್ಬರ್ ಮಾಡಿ ಮತ್ತು ಫೇಸ್ ಪ್ಯಾಕನ್ನು ಅಪ್ಲೈ ಮಾಡಿದ ತಕ್ಷಣ ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಅಂಥೇಳಿ ವಿಡಿಯೋನ ಎಂಡ್ವರೆಗೂ ನೋಡಿ. ನನ್ನಂಥ ಫೇಸೇ ಎಷ್ಟು ಶೈನಿಂಗು ಗ್ಲೋಯಿಂಗ್ ಆಗುತ್ತೆ, ಇನ್ನು ನಿಮ್ಮ ಸ್ಕಿನ್ ಎಷ್ಟು ಚೆನ್ನಾಗಿ ಆಗಬೇಡ ಅಲ್ವಾ? ಹಾಗಾಗಿ ವಿಡಿಯೋನ ಎಂಡ್ವರೆಗೂ ನೋಡಿ. ಇವಾಗ ನಾನು ಸ್ಕ್ರಬ್ ಮಾಡಿದ್ದಾಯಿತು. ನಾನು ಫೇಸನ್ನು ತಣ್ಣೀರಿನಿಂದ ಈಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ನೆಕ್ಸ್ಟ್ ನಾವು ಇದಕ್ಕೆ ಒಂದು ಸ್ಟೀಮ್ ಕೊಡೋಣ. ಅಂದರೆ ಯಾರಿಗೆ ತುಂಬ ವೈಟ್ ಹೆಡ್ಸ್ ಆಗಿದೆ, ಬ್ಲ್ಯಾಕ್ ಹೆಡ್ಸ್ ಆಗಿದೆ, ಪಿಗ್ಮೆಂಟೇಷನ್ ಆಗಿದ್ದರೆ, ಕಪ್ಪು ಕಳುಗಳು ಜಾಸ್ತಿ ಆಗಿದ್ದರೆ ಒಂದು ವೇಳೆ ಅಂಥವರು ಸ್ಟೀಮ್ ತೊಗೊಳ್ಳಿ. ಒಂದು ವೇಳೆ ನಿಮ್ಮ ಸ್ಕಿನ್ನು ಅಷ್ಟಾಗಿ ಏನೂ ಆಗಿಲ್ಲ, ಪರವಾಗಿಲ್ಲ ಅನ್ನೋರು ಸ್ಟೀಮ್ ತೊಗೊಳೋದು ಬೇಡ. ನೋಡಿ, ನಾನಿಲ್ಲಿ ಒಂದು ಸ್ಟೀಮನ್ನು ಕೊಡ್ತಾ ಇದ್ದೀನಿ ನಿಮ್ಮ ಫೇಸಿಗೆ. ಈ ಥರ ಸ್ಟೀಮರ್ ಇಲ್ಲ ಅಂದರೆ ನೀವು ಟವಲನ್ನು ಒಂದು ಬಿಸಿನೀರಲ್ಲಿ ಅದ್ಬಿಟ್ಟು ಅದನ್ನು ಮುಖಕ್ಕೆ ಒಂದೆರಡು ನಿಮಿಷ ಹಾಗೆ ಇಟ್ಕೊಂಡ್ರೆ ಅದು ಕೂಡ ಸ್ಟೀಮ್ ಆಗುತ್ತೆ.
ನಿಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸೆಲ್ಸ್ ಎಲ್ಲ ರಿಮೂವ್ ಆಗುತ್ತೆ, ಕೊಳೆ ಎಲ್ಲ ರಿಮೂವ್ ಆಗಲಿಕ್ಕೆ ತುಂಬಾ ಒಳ್ಳೆಯದು. ಇವಾಗ ನಾನು 1ರಿಂದ 2 ನಿಮಿಷ ಸ್ಟೀಮನ್ನು ತೊಗೊಂಡಿದ್ದೀನಿ. ನೋಡಿ, ಮುಖ ತುಂಬಾ ಸಾಫ್ಟ್ ಅನಿಸ್ತಾ ಇದೆ. ಈ ಎಲ್ಲ ಪ್ರೋಸೆಸನ್ನು ನೀವು ಮಾಡಲೇಬೇಕು. ನೆಕ್ಸ್ಟ್ ನಾನು ಪ್ಯಾಕ್ ಮಾಡಿಟ್ಕೊಂಡಿದ್ದೀನಲ್ಲ, ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ ಹೇಗೆ ಮಾಡೋದು ಅಂತ, ಅದನ್ನು ನೀಟಾಗಿ ನನ್ನ ಫೇಸಿಗೆ ಅಪ್ಲೈ ಮಾಡ್ತಾ ಇದ್ದೀನಿ. ನೋಡಿ ನೋಡಿ ಚೆನ್ನಾಗಿ ನೀವು ಸ್ವಲ್ಪ ಜಾಸ್ತಿನೇ ನೀಟಾಗಿ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಹಣೆ ಮೇಲೆ, ಆಮೇಲೆ ಕಣ್ಣಿನ ಹತ್ರ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಕಣ್ಣಿನ ಪಕ್ಕ ತುಂಬ ರಿಂಕಲ್ಸ್ ಆಗ್ತಾ ಇರುತ್ತೆ, ಆ ಭಾಗದಲ್ಲೂ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ನೀವು ನೆಕ್ಕಿಗೆ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಇಡೀ ಫೇಸಿಗೂ ಅಪ್ಲೈ ಮಾಡ್ಕೊಳ್ಳಿ. ನಾನು ಆಲ್ರೆಡಿ 2 ಸ್ಟೆಪ್ಪನ್ನು ಹೇಳಿದ್ದೀನಲ್ಲ, ಒಂದು ಸ್ಕ್ರಬ್ಬಿಂಗ್ ಮಾಡೋದು ಮತ್ತು ಸ್ಟೀಮ್ ತೊಗೊಳೋದು. ಈ 2 ಸ್ಟೆಪ್ಪನ್ನು ಮಾಡಿದಾಗ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ, ಓಪನ್ ಆಗುತ್ತೆ, ಡೆಡ್ ಸೆಲ್ಸ್ ಎಲ್ಲ ರಿಮೂವ್ ಆಗುತ್ತೆ. ಆವಾಗ ಈ ಪ್ಯಾಕನ್ನು ಹಾಕಿದ ತಕ್ಷಣ ನಿಮ್ಮ ಸ್ಕಿನ್ನಿಗೆ ಒಂದು ಒಳ್ಳೆ ಟೈಟ್ ಆದಂಥ ಒಂದು ಫೀಲಿಂಗ್ ಬರುತ್ತೆ. ರಿಂಕಲ್ಸ್ ಎಲ್ಲ ರಿಮೂವ್ ಆಗಲಿಕ್ಕೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಲಿಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಇವಾಗ ಸ್ವಲ್ಪ ಮಸಾಜ್ ಮಾಡಬೇಕು. ನಮ್ಮ ಕೈಯಿಂದನಾದರೂ ಮಾಡ್ಕೊಳ್ಬೋದು, ಬಟ್ ಸ್ಪೂನಿಂದ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಂದು ಸಾಫ್ಟ್ ಆಗಿರುವಂಥ ರೌಂಡ್ ಶೇಪಲ್ಲಿರುವಂಥ ಒಂದು ಸ್ಪೂನನ್ನು ತಗೊಂಡು ಲೈಟಾಗಿ ನೀವು ಈ ರೀತಿ ಮಸಾಜ್ ಮಾಡಿ ನೋಡಿ, ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ ನಿಧಾನವಾಗಿ ಈ ರೀತಿ ಮಸಾಜ್ ಮಾಡಿಕೊಂಡ್ರೆ ನಿಮ್ಮ ಫೇಸಲ್ಲಿ ತುಂಬ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ನೋಡಿ ಈ ರೀತಿ. ಇದರಿಂದ ನಮ್ಮ ಫೇಸಲ್ಲಿ ಯಾವುದೇ ರೀತಿಯ ಡ್ಯಾಮೇಜ್ ಆಗಿದ್ರೂ ಕೂಡ ಹೀಲ್ ಆಗ್ತಾ ಬರುತ್ತೆ, ರಿಂಕಲ್ಸ್ ಆಗಿದ್ರೂ ಕೂಡ ಆ ರಿಂಕಲ್ಸ್ ಎಲ್ಲ ಸರಿಯಾಗತ್ತೆ, ಮತ್ತು ಸ್ಕಿನ್ ಜೋತು ಬಿದ್ದಿದ್ರೂ ಕೂಡ ಸ್ಕಿನ್ ಟೈಟ್ ಆಗ್ತಾ ಬರುತ್ತೆ. ಇವಾಗ ನೋಡಿ, ಈ ರೀತಿ ನಾವು ಸ್ಪೂನಿಂದ ಮಸಾಜ್ ಮಾಡ್ತಾ ಬಂದರೆ ನಮ್ಮ ಸ್ಕಿನ್ನು ಲೈಟಾಗಿ ಅಲ್ಲೇ ಬ್ಲೀಚ್ ಆಗ್ತಾ ಬರುತ್ತೆ. ಯಾವುದೇ ರೀತಿಯ ಕಪ್ಪು ಕಲೆಗಳಿದ್ರೂ ಕೂಡ ಅದೆಲ್ಲ ಲೈಟ್ ಆಗುತ್ತೆ, ವೈಟ್ ಆಗ್ತಾ ಬರುತ್ತೆ ನೋಡಿ. ಮತ್ತು ಒಂದು ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಬರುತ್ತಲ್ಲ, ಆವಾಗ ನಮ್ಮ ಸ್ಕಿನ್ ತುಂಬಾ ಶೈನಿಂಗ್ ಆಗುತ್ತೆ, ಗ್ಲೋಯಿಂಗ್ ಆಗುತ್ತೆ. ಇವಾಗ ನೋಡಿ, ನೀವು ನೋಡ್ತಿದ್ದೀರಲ್ಲ ಹೇಗೆ ಕಲರ್ ಬಂದಿದೆ ಅಂತ ಹೇಳಿ ನೋಡಿ, ಡಿಫ್ರೆನ್ಸ್ ನೋಡಿ. 2ರಿಂದ 3 ನಿಮಿಷನಾದರೂ ನೀವು ಈ ರೀತಿ ಮಸಾಜ್ ಮಾಡಿ ಫೇಸನ್ನು ವಾಶ್ ಮಾಡ್ಕೊಂಡು ಬಂದು ನೋಡಿ, ನಿಮಗೆ ನಂಬೋಕ್ಕಾಗೋದಿಲ್ಲ, ಅಷ್ಟು ಒಳ್ಳೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಮುಖ ತುಂಬಾ ಗ್ಲೋಯಿಂಗ್ ಆಗಿ, ಶೈನಿಂಗ್ ಆಗಿ, ಬೆಳ್ಳಗಾಗಿ ಹೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ನನ್ನ ಸ್ಕಿನ್ ಎಷ್ಟು ಡಲ್ ಆಗಿತ್ತು ಅಂಥೇಳಿ, ಎಷ್ಟು ಶೈನಿಂಗ್ ಬಂದಿದೆ ಅಂತ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ನೀವೇ ಕಾಮೆಂಟ್ಸ್ ಹಾಕ್ತೀರಾ. ಎಷ್ಟು ಸಿಂಪಲ್ ಆದಂಥ ಮೆಥಡ್ ಆಗಿದೆ ಅಲ್ವಾ, ಅಷ್ಟೇ 100% ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತು ನಿಮಗೆ ಯಾವ ರೀತಿಯ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ.
ಹೊಸಬರು ಯಾರು ಇನ್ನೂ ನನ್ನ
ಅದಲ್ಲದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡಿ, ಕಮೆಂಟ್ಸ್ ಮಾಡೋದು ಮರೀಲೇಬೇಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.